ಆದರೂ ಮಾಡಿ ಇದನ್ನು ನಾವು ಒಂದು ಮಾಗಡಿಯ ಕೆಂಪೇಗೌಡರ ಕಿರೀಟವನ್ನು ಉಳಿಸ್ಕೋಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ. ಹಾಗಾಗಿ ಇದನ್ನು ಕದ್ದು ಮುಚ್ಚಿ ಮಾಡುವಂಥ ಕೆಲಸ ಅಲ್ಲ.
ಇಸೂರದ್ನ.
ಕರ್ನಾಟಕ ರಾಜ್ಯ ನಿರ್ದೇಶನಾಲಯ ಏಳು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಪ್ರಾಚ್ಯ ಸಂಗ್ರಹಾಲಯ ಮತ್ತು ಪಾರಂಪರಿಕ ಇಲಾಖೆಯವರಿಗೆ ಒಂದು ಚರ್ಚ್ ನಕಾಸೆಯನ್ನು ಸಿದ್ಧಪಡಿಸಿ ಲಭ್ಯವಿರುತ್ತದೆ ಅಂತ ಕೊಟ್ಟಿದ್ದಾರೆ. ಅಂದರೆ ಇದೆಲ್ಲ ದಾಖಲೆಗಳು ನಮ್ಮ ಸ್ವಾಧೀನದಲ್ಲಿ ಇರುತ್ತದೆ ಅಂತ ಅವರು ಮಾಡಿರುವಂಥ ಕೆಲಸ. ಹಾಗಾಗಿ ನಾವುಗಳು ಸರ್ವೆ ನಂಬರು ಅಂದರೆ ಇವತ್ತು ಏನು ಮಾಗಡಿಯ ಕೋಟೆಯ ಒಳಭಾಗದಲ್ಲಿ ಇವತ್ತು ಏನು ನಡೀತಾ ಇದೆ, ಎಷ್ಟು ಎಕರೆ ಜಮೀನಿದೆ ಅಂತ ಹೇಳಿ ಇದನ್ನು ಪರಿಶೀಲನೆ ಮಾಡಿದಾಗ ಎರಡು ಸಾವಿರದ ಒಂದು, ಇನ್ನೂರ ಒಂದು, ಇನ್ನೂರೆರಡು, ಇನ್ನೂರ ಮೂರು, ಇನ್ನೂರ ನಾ ಇನ್ನೂರ ಐದು, ಇನ್ನೂರ ನಾಲ್ಕು, ಒಟ್ಟಾರೆ ಹದಿಮೂರು ಎಕರೆ ಮೂವತ್ತ್ನಾಲ್ಕು ಕುಂಟೆ ಕೆಂಪೇಗೌಡರ ಸ್ವಾಧೀನದ ಸ್ವತ್ತಾಗಿದೆ, ಅದು ಪಾರಂಪರಿಕ ಇಲಾಖೆಗೆ ಸಂಬಂಧಪಟ್ಟಿದೆ ಅಂತ ಹೇಳಿ ಅವರು ಸಹ ಒಟ್ಟಾರೆ ಅವರಿಗೆ ಒಂದು ದಾಖಲೆಯನ್ನು ಕೊಟ್ಟಿದ್ದಾರೆ. ನೋಡಿ, ಇದು ಇವತ್ತಿನ ನಕಾಸೆ ತಮಗೆಲ್ರಿಗೂ ಗೊತ್ತಿರ್ಬೋದು. ನೋಡಿ, ಇದು ಕೋಟೆ, ಇದು ಊರು, ಇದು ನಮ್ಮ ಒಂಬಳಮ್ಮನ ಕೆರೆ. ಎಲ್ಲಿಗೆ ನೀವು ಕೆರೆ ಎಲ್ಲ ಒತ್ತುವರಿ ಆಗ್ತಾ ಇದೆಯಲ್ಲ ಈ ಕೆರೆ, ಇದನ್ನು ಎಲ್ಲ ಆ ಒಂದು ಆಯಾ ಜಾಗವನ್ನು ಗುರುತಿಸಿ ಈ ಒಂದು ಎಷ್ಟನೇ ಇಸ್ವಿಲಿ ಅಂದರೆ ಗ್ರಾಮಾಂತರ ಜಿಲ್ಲೆ ಗ್ರಾಮ ಬೆಂಗಳೂರು ಗ್ರಾಮಾಂತರ ಇದ್ದಾಗ ಸಾವಿರದ ಎಂಟುನೂರ ಎಂಟರಲ್ಲಿ ಸಾವಿರದ ಎಂಟುನೂರ ಎಂಟರಲ್ಲಿ ಮಾಡಿದಂಥ ನಕ್ಷೆ. ಇವತ್ತು ಅವರು ಮಾಡಿದ್ರು, ಇವರು ಮಾಡಿದ್ರು, ಯಾಕೆ ಮಾಡಿದ್ರು ಅಲ್ಲ. ಇವತ್ತಿನ ದಾಖಲೆಗಳಲ್ಲಿ ಕೆಲವು ತಿದ್ದುಪಡಿ ಮಾಡಿದ್ದಾರೆ. ಅದರಲ್ಲಿ ಏನು ತೋರಿಸ್ತಾರಪ್ಪ ಅಂದರೆ, ಇದರಲ್ಲಿ ಒಂದು ಮಾಹಿತಿ ಕೊಟ್ಟಿದ್ದಾರೆ, ಇದರಲ್ಲಿ ಎಲ್ಲವನ್ನ ತೋರಿಸಿದ್ದಾರೆ, ಕೋಟೆ ತೋರಿಸಿದ್ದಾರೆ. ಆದರೆ ಈ ವಿವರಗಳ ಜಾಗದಲ್ಲಿ ಕೆಂಪೇಗೌಡರ ಕೋಟೆ ಅನ್ನುವಂಥ ನಮೂದನೆಯನ್ನು ಮಾಡಿಲ್ಲ. ಇಂಥ ಒಂದು ಐತಿಹಾಸಿಕವಾದ ಕೋಟೆಯನ್ನು ಇಷ್ಟೊಂದು ಕ್ರಮಬದ್ಧವಾಗಿ ಪ್ರಪಂಚ ದೇಶ ಕೊಂಡಾಡುವಂಥ ಒಬ್ಬ ಪುಣ್ಯಾತ್ಮನ ಕೋಟೆಯನ್ನು ಇವತ್ತು ಮಾಗಡಿಯಲ್ಲಿ ಇಲ್ಲಿ ಕೋಟೆ ಇದೆ ಅಂತ ವಿವರಗಳ ಜಾಗದಲ್ಲಿ ಅದನ್ನು ದಾಖಲೆಯನ್ನು ಮಾಡಿಲ್ಲ ಅಂದರೆ ಇವರು ಸಂಪೂರ್ಣವಾಗಿ ಕೆಂಪೇಗೌಡರ ಕೋಟೆಯನ್ನು ನಾಶನ ಮಾಡಲಿಕ್ಕೆ ಇವರು ಒಂದು ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ ಅಂತ ನಮಗೆ ಗೊತ್ತಾಗ್ತಾ ಇದೆ. ಅದಕ್ಕಾಗಿ ನಾವುಗಳು ಈ ಒಂದು ಹೋರಾಟವನ್ನು.